ಪ್ರತಿಯೊಬ್ಬ ವ್ಯಕ್ತಿಯ ಅಂತ್ಯಕ್ರಿಯೆಯು ಗೌರವಯುತವಾಗಿ ನಡೆಯಬೇಕು. ಅದಕ್ಕೆಂದೇ ಸರ್ಕಾರವು ಕೂಡ ಸ್ಥಳವನ್ನು ನಿಗದಿ ಮಾಡಿದೆ. ಇದಕ್ಕೆಂದೇ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದೆ. ಆದರೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಹುಚ್ಚವ್ವನಹಳ್ಳಿಯ ಗ್ರಾಮದಲ್ಲಿ ಯಾವುದೇ ವ್ಯಕ್ತಿ ಮೃತಪಟ್ಟರೆ ಅವರ ಅಂತ್ಯ ಸಂಸ್ಕಾರ ಮಾಡಲು ನದಿಯ ಚಾನಲ್ನಲ್ಲಿ ನೀರಿನಲ್ಲಿಯೇ ಮೃತ ಶವವನ್ನು ಹೊತ್ತು ಸಾಗಬೇಕು. ಜೀವವನ್ನು ಕೈಯಲ್ಲಿಡಿದು ಸಾಗಬೇಕು. ಚಾನಲ್ ತುಂಬಿದರೆ ಶವ ಸಂಸ್ಕಾರ ಮಾಡುವುದು ದುಸ್ಸಾಹಸವಾಗಿರುತ್ತದೆ. ಆದ್ದರಿಂದ ಈ ಸ್ಥಳದಲ್ಲಿ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಮೂರು ವರ್ಷಗಳಿಂದ ಜಿಲ್ಲಾಡಳಿತಕ್ಕೂ ಮತ್ತು ತಾಲೂಕು ಆಡಳಿತಕ್ಕೂ ಮನವಿ ಮಾಡಿದರೆ ಇದುವರೆಗೂ ಕೂಡ ಮಾಡಿಕೊಟ್ಟಿಲ್ಲ. ಜೊತೆಗೆ ಸ್ಮಶಾನದ ಜಾಗವನ್ನು ಹದ್ದುಬಸ್ತು ಮಾಡಿಕೊಡುವಂತೆ ಮನವಿ ಕೂಡ ಮಾಡಲಾಗಿದೆ. ಯಾವುದಕ್ಕೂ ತಲೆಕೆಡಿಸಿಕೊಂಡಿಲ್ಲ. ಹೀಗೆ ಇದು ಮುಂದುವರೆದರೆ ಗ್ರಾಮಸ್ಥರು ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಶವವಿಟ್ಟು ಪ್ರತಿಭಟನೆ ಮಾಡುವುದಾಗಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ರಾಘವೇಂದ್ರ ಹಾಗೂ ಜಯ ಕರ್ನಾಟಕ ವೇದಿಕೆಯ ಮುಖಂಡ ಪಾಪಣ್ಣ ಮತ್ತು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ಇರೋದು ಇಲ್ಲಿ ಉಚ್ಚವಣೆ ಗ್ರಾಮದಲ್ಲಿ ಸ್ಮಶಾನಕ್ಕೋಸ್ಕರ ಒಂದೂವರೆ ಎಕರೆ ಜಾ ಜಮೀನಿನಲ್ಲಿ ಪಾಣಿ ಇದೆ. ಆದರೆ ಯಾವುದೇ ಒಂದು ಮನುಷ್ಯ ತೀರು ಹೋದಾಗ ಶವ ಸಂಸ್ಕಾರ ಮಾಡೋದಕ್ಕೆ ಅಲ್ಲಿ ಹೋಗೋದಕ್ಕೆ ದಾರಿ ಆಗಲಿ ಒಂದು ಸೇತುವೆ ಆಗಲಿ ಯಾವುದೂ ಇರೋದಿಲ್ಲ. ಚಾನಲ್ನ ಇಳಿದು ಶವನ ಚಾನಲ್ ಒಳಗಾಸಿ ಮತ್ತೆ ಮೇಲುಗಡೆ ಎತ್ಕೊಂಡು ಹೋಗಿ ಇದನ್ನ ಮಾಡ್ಕೊಂಡು ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಕೊಂಡ್ಬರುತ್ತೆ. ಕಳೆದ ಮೂರು ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದ್ರೂ ಯಾವುದೇ ಒಂದು ಸೇತುವೆ ಆಗಲಿ ಒಂದು ರಸ್ತೆ ಆಗಲಿ ಯಾವುದು ಮಾಡಿಕೊಟ್ಟಿರುವುದಿಲ್ಲ. ಅದೇ ರೀತಿ ಎಂಟು ಹತ್ತು ತಿಂಗಳ ಕೆಳಗಡೆ ಆ ಜಾಗವನ್ನು ಹದ್ಬಸ್ತು ಮಾಡಿಕೊಡೋದಕ್ಕೆ ಸ್ಥಳೀಯ ತಹಶೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರೆಲ್ಲ ಸೇರಿ ಮನವಿ ಕೊಟ್ಟರು ಯಾವುದೇ ಹದ್ಬಸ್ತು ಕ್ರಮ ತಗೊಳ್ದಲೆ ಇದರಲ್ಲಿ ದಲಿತ ಒಬ್ಬ ತೀರಿ ಹೋದಾಗ ಆತನ ಶವವನ್ನು ಎತ್ತುಕೊಂಡು ಹೋಗ್ಬೇಕಾದ್ರೆ ಚಾನಲ್ ಒಳಗಿಂದ ಹೋಗುವ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಇದು ಮಾಡೋದಕ್ಕೋಸ್ಕರ ಒಬ್ಬ ಹುಡುಗ ಅಲ್ಲಿ ಬಿದ್ದು ಕೈ ಮುರ್ಕೊಂಡಿದ್ದಾನೆ. ಕೈ ದಯವಿಟ್ಟು ಡಿ ಜಿಲ್ಲಾಧಿಕಾರಿಗಳು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ತಿಳಿಪಡಿಸ್ತೇವೆ.
ಶವನ.